Executed volume cannot be manipulated ಅಂತ ಕರೀತಾರೆ. ಈ ಎಂಟೈರ್ ಟೆಕ್ನಿಕಲ್ ಅನಾಲಿಸಿಸ್ ಒಂದು ಪ್ರೈಸ್, ಇನ್ನೊಂದು ವಾಲ್ಯೂಮ್. ಸೊ ಎರಡು ಥಿಂಗ್ಸ್ ಮೇಲೆ ಡಿಪೆಂಡ್ ಆಗಿರೋದು. ಒಂದು ಸಿಂಗಲ್ ಕ್ಲಿಕ್ ಅಲ್ಲಿ 2000 ಸ್ಟಾಕ್ ಸ್ಕ್ಯಾನ್ ಮಾಡಿ ಔಟ್ಪುಟ್ ಕೊಡುವಂತ ಸ್ಕ್ರೀನರ್ ಬಗ್ಗೆ ತಿಳ್ಕೊಳ್ಳೋಣ. ಈ ವಾಲ್ಯೂಮ್ ರೇಂಜ್ ನ ನೋಡಿದಾಗ ಹೈಯೆಸ್ಟ್ ವಾಲ್ಯೂಮ್ ಅನ್ನೋದು ಅವತ್ತು ಎಂಟರ್ ಆಗಿದೆ. 1 year high breakout with high volume participation with healthy candle. ಈ ಮೂರು ನಿಮಗೆ ಸಪೋರ್ಟ್ ಮಾಡಿದೆ ಅಂತಂದ್ರೆ, ಸೊ ಈ ನಾಲ್ಕು ಸ್ಟಾಕ್ ಲಾಸ್ಟ್ ಒಂದು ವರ್ಷದ ಹೈ breakout ಮಾಡಿ ವಿತ್ ಬಿಗ್ ವಾಲ್ಯೂಮ್ ಅನ್ನೋದು ಕನ್ಫರ್ಮೇಷನ್ ಕೊಟ್ಟಿದೆ. ಒಂದು 10-20 ನಿಮಿಷ ಅಥವಾ 1-30 minutes before closing the market ನಾವು ಎಂಟ್ರಿ ತಗೊಂಡಿರ್ತೀವಿ. ಸೊ ಅಲ್ಲಿಂದ ನೋಡಿ ಆಲ್ಮೋಸ್ಟ್ 12.5% ಹೋಗಿದೆ. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಒಂದು high volume breakout ಟ್ರೇಡ್ಸ್ನ ಹೇಗೆ ಮಾಡೋದಂತ ನೋಡೋಣ. ಸ್ನೇಹಿತರೆ, ನಮಗೆ ಎಂಟೈರ್ ಟೆಕ್ನಿಕಲ್ ಅನಾಲಿಸಿಸಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ನಾವು ಎಂಟೈರ್ ಟೆಕ್ನಿಕಲ್ ಅನಾಲಿಸಿಸ್ನ ಎರಡು ಭಾಗದಲ್ಲಿ ಡಿವೈಡ್ ಮಾಡ್ತೀವಿ. ಸುಮಾರು ಜನ ಸುಮಾರು ಟೆಕ್ನಿಕ್ಸ್ನ ಕಲಿತಾರೆ. For example, indicator analysis, candlestick analysis, chart pattern analysis, advanced concepts like order flow analysis, market profile ಅಂತ ಹೇಳ್ಬಿಟ್ಟು ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ಡ್ ಕಾನ್ಸೆಪ್ಟ್ಸ್ ತುಂಬ ಕಾನ್ಸೆಪ್ಟ್ಸ್ ಇದೆ ಸ್ಟಾಕ್ ಮಾರ್ಕೆಟಲ್ಲಿ. ಈ ಎಲ್ಲ ಕಾನ್ಸೆಪ್ಟ್ನ, ಸೊ ಎಂಟೈರ್ ಟೆಕ್ನಿಕಲ್ ಅನಾಲಿಸಿಸ್ ಅನ್ನೋದು ಈ ಎರಡೇ ಅಂಶಗಳ ಮೇಲೆ ನಿಂತಿದೆ. ಒಂದು ಪ್ರೈಸ್ ಅಂತ ಕರಿತೀವಿ, ಓಕೆನಾ? ಈಗ ನಾನು ಲೀಡಿಂಗ್, ಲ್ಯಾಗಿಂಗ್ ಅಥವಾ ಪ್ರೀಮಿಯಂ ಇಂಡಿಕೇಟರ್ಸ್ ಆಗಿರ್ಬೋದು, ಇಲ್ಲ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಆಗಿರ್ಬೋದು, chart patterns, volume analysis, sorry, price action analysis, trend lines, ಏನೇ ನಾವು ಸ್ಟಡಿ ಮಾಡಿದ್ರು ಒಂದು ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ, ಇನ್ನೊಂದು ಬಂದು ವಾಲ್ಯೂಮ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಏನು ಕರಿತೀವಿ, ಈ ಎಂಟೈರ್ ಟೆಕ್ನಿಕಲ್ ಅನಾಲಿಸಿಸ್ ಒಂದು ಪ್ರೈಸು, ಇನ್ನೊಂದು ವಾಲ್ಯೂಮು. ಸೊ ಎರಡು ಥಿಂಗ್ಸ್ ಮೇಲೆ ಡಿಪೆಂಡ್ ಆಗಿರೋದು. ನಾವೇನು ಮಾಡ್ತೀವಿ, ಸುಮಾರು ಸಲ ಪ್ರೈಸ್ನ ಕಲಿತೀವಿ, ವಾಲ್ಯೂಮ್ನ ಇಗ್ನೋರ್ ಮಾಡ್ತೀವಿ. ಸಮ್ಟೈಮ್ಸ್ ವಾಲ್ಯೂಮ್ನ ಕಲಿತೀವಿ, ಪ್ರೈಸ್ನ ಇಗ್ನೋರ್ ಮಾಡ್ತೀವಿ. ಆದರೆ ನಾವು ನಿಮಗೆ ಇಂಪಾರ್ಟೆನ್ಸ್ ಅಂತ ಬಂದಾಗ 50% ಇಂಪಾರ್ಟೆನ್ಸು ಪ್ರೈಸ್ಗೆ ಕೊಡ್ತೀವಿ, 50% ಇಂಪಾರ್ಟೆನ್ಸು ನಾವು ವಾಲ್ಯೂಮ್ಗೆ ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್, ನಾನು ಯಾವ್ದಾದ್ರು ಒಂದು ಸ್ಟ್ರಾಟಜಿ ಬಿಲ್ಡ್ ಮಾಡ್ತಾ ಇದ್ದೀನಿ, ಒಂದು breakout strategy ಬಿಲ್ಡ್ ಮಾಡ್ತಾ ಇದ್ದೀನಿ, ಇಲ್ಲ ಒಂದು bottom out retracement, bottom out strategy build ಮಾಡ್ತಾ ಇದ್ದೀನಿ. ಅವಾಗ ತುಂಬ ಜನ ಏನು ಮಾಡ್ತಾರೆ, ಒಂದು ಐದರ್ ಪ್ರೈಸ್ ಮೇಲೆ ಬಿಲ್ಡ್ ಮಾಡ್ತಾರೆ, ಇಲ್ಲ ವಾಲ್ಯೂಮ್ ಮೇಲೆ ಬಿಲ್ಡ್ ಮಾಡ್ತಾರೆ. ಸೊ ನಾವು ಎರಡು ಕಂಬೈನ್ ಮಾಡಬೇಕು, ಅವಾಗ ನಮಗೊಂದು ಫುಲ್ಫಿಲ್ಮೆಂಟ್ ಅನ್ನೋ ಸಿಗುತ್ತೆ ಸ್ಟ್ರಾಟಜಿನಲ್ಲಿ. ಸೊ ಅದು ಹೇಗೆ one of the best strategy, ಆ ಸ್ಟ್ರಾಟಜಿಗೆ ಫ್ರೀಯಾಗಿ ಸ್ಕ್ರೀನರ್ನ ಹೇಗೆ ಐಡೆಂಟಿಫೈ ಮಾಡೋದಂತ ಡೀಟೇಲ್ಡಾಗಿ ನಾವು ತಿಳ್ಕೊತಾ ಹೋಗೋಣ. ಸೊ ಸ್ಕ್ರೀನರ್ ಅಂತಂದರೆ ಈಗ 2000 ಸ್ಟಾಕ್ಸ್ ಇರುತ್ತೆ. ಫಸ್ಟ್ ನಾವು ಸ್ಟ್ರಾಟಜಿ ಬಗ್ಗೆ ತಿಳ್ಕೊಳ್ಳೋಣ. ಅದಾದ್ಮೇಲೆ 2000 ಸ್ಟಾಕ್ಸಲ್ಲಿ NSEನಲ್ಲಿ ಒನ್ ಸಿಂಗಲ್ ಕ್ಲಿಕ್ಕಲ್ಲಿ 2000 ಸ್ಟಾಕ್ಸ್ನ ಸ್ಕ್ಯಾನ್ ಮಾಡಿ ಔಟ್ಪುಟ್ ಕೊಡುವಂಥ ನಾವು ಸ್ಕ್ರೀನರ್ ಬಗ್ಗೆನೂ ತಿಳ್ಕೊಳ್ಳೋಣ. ಸೊ ಈಗ ನೋಡಿ ಸ್ನೇಹಿತರೆ, ಇದು ಜೆರೋಧಾ ಅಕೌಂಟ್, ಇದು ಟ್ರೇಡಿಂಗ್ ಜೆರೋಧಾ ಬ್ರೋಕರೇಜ್ ಅಕೌಂಟು. ಸೊ ನಾನು ನಿಮಗೆ ಇಲ್ಲೊಂದಷ್ಟು ಸ್ಟಾಕ್ಸ್ನ ಫಸ್ಟ್ ಎಕ್ಸಾಂಪಲ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಹೇಗೆ ನಾವು breakout ಸ್ಟ್ರಾಟಜಿನ ಸ್ಟಡಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನಿಮಗೆ ಪ್ರೈಸ್ ಆಕ್ಷನ್ ನೀವು ನೋಡಿರ್ತೀರಲ್ವ, ಯಾವ್ದಾದ್ರು ಒಂದು ಸ್ಟಾಕು ಒಂದು higher high, higher low, higher high, higher low, higher high ಅಂತ ಕರಿತೀವಿ. ಸೊ ಈ let's say ಈ ಒಂದು ಹೈಯರ್ ಹೈನ ಬ್ರೇಕ್ ಮಾಡಿದಾಗ, ಇಲ್ಲ ಈ ಪಾಯಿಂಟ್ನ ಬ್ರೇಕ್ ಮಾಡಿದಾಗ ನಮಗೆ ಇಲ್ಲಿ ಎಂಟ್ರಿ ತಗೋಬೇಕಾಗಿರುತ್ತೆ. ಸೊ ಈ ಪಾಯಿಂಟ್ಸ್ ಬಂದು ನಮ್ಗೆ ಎಂಟ್ರಿ ಆಗಿರುತ್ತೆ. ಸೊ ಸ್ಟಾಕ್ ಮಾರ್ಕೆಟಲ್ಲಿ ಈ ಥರ ಒಂದು ಹೈನ ಬ್ರೇಕ್ ಮಾಡಿದಾಗ ಈ ಪಾಯಿಂಟ್, ಈ ಲೊಕೇಶನ್ ಇದೆಯಲ್ವಾ, ಈ ಲೊಕೇಶನ್ ನಾವು ಎಂಟ್ರಿ ತಗೊಳ್ಳುವಾಗ ಒಂದಷ್ಟು ಪಾಯಿಂಟ್ಸ್ನ ಚೆಕ್ ಮಾಡಬೇಕಾಗುತ್ತೆ. ಅಲ್ಲಿ ಹೆಲ್ದಿನೆಸ್ ಆಫ್ the ಟ್ರೆಂಡ್ನ ಚೆಕ್ ಮಾಡಬೇಕಾಗಿರುತ್ತೆ, ನಂಬರ್ 1. ನಂಬರ್ 2 ಬಂದು ಹೆಲ್ದಿನೆಸ್ ಆಫ್ the candle, ಅಂದರೆ ಎಕ್ಸೋಷನ್ ಕ್ಯಾಂಡಲ್ ಇಲ್ಲ ನಾರ್ಮಲ್ ಕ್ಯಾಂಡಲ್ ಅಂತ ಚೆಕ್ ಮಾಡಬೇಕಾಗಿರುತ್ತೆ. ಅಂಡ್ ಮೂರನೇದು ಬಂದು ಅಲ್ಲಿ ಏನು ವಾಲ್ಯೂಮ್ ಪಾರ್ಟಿಸಿಪೇಷನ್ ಇದೆ, ಅಂದರೆ ವಾಲ್ಯೂಮ್ಸು ಡ್ರೈ ಆಗಿದೆಯಾ ಇಲ್ಲ ವಾಲ್ಯೂಮ್ಸು ಇನ್ಕ್ರೀಸ್ ಆಗಿದೆಯಾ, ಸೊ ಈ ಒಂದು ಲೆವೆಲ್ಸ್ನ ಚೆಕ್ ಮಾಡಬೇಕಾಗಿರುತ್ತೆ. ಸೊ ಇವತ್ತಿನ ಈ ಒಂದು ಸ್ಟ್ರಾಟಜಿನಲ್ಲಿ ನಾವು ಲಾಸ್ಟ್ 1 ಇಯರ್ ಹೈ, ಓಕೆನಾ, ಲಾಸ್ಟ್ 1 ಇಯರ್ ಹೈನ ಬ್ರೇಕ್ಔಟ್ ಮಾಡಿದಾಗ, ಈಗ ಫಾರ್ ಎಕ್ಸಾಂಪಲ್ ಈ ಥರ ಒಂದು ಸ್ಟಾಕು ಒಂದು ಅಪ್ ಟ್ರೆಂಡ್ ಹೋಗ್ತಾ ಇದೆ, ಒಂದು ವರ್ಷದ ಹೈ ಏನಿದೆಯೋ ಆ ಹೈನ ಬ್ರೇಕ್ಔಟ್ ಆದಾಗ ಈ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಸ್ ಅಲ್ಲಿ ಅಂದ್ರೆ volume, entry, healthiness of the candle ಎಲ್ಲ ಚೆಕ್ ಮಾಡಿಕೊಂಡು ನಾವು ಹೇಗೆ ಎಂಟ್ರಿ ತಗೊಳ್ಳೋದಂತ ನೋಡೋಣ. ಈ 1 ಇಯರ್ ಹೈನ ಇನ್ನೊಂದು ರೀತಿಯಲ್ಲಿ ಕರೀತಾರೆ, ಇದನ್ನ 52 ವೀಕ್ಸ್ ಹೈ ಅಂತಲೂ ಕರೀತಾರೆ. ಅಂದ್ರೆ ಒಂದು ವರ್ಷದ ಹೈ ಬ್ರೇಕ್ಔಟ್ ಆಗೋ ಟೈಮಲ್ಲಿ ಹೆಲ್ದಿನೆಸ್ ಆಫ್ the ಟ್ರೆಂಡ್ನ ಚೆಕ್ ಮಾಡಿಕೊಂಡು ವಾಲ್ಯೂಮ್ ಪಾರ್ಟಿಸಿಪೇಷನ್ ಜೊತೆ ಹೇಗೆ ಟ್ರೇಡ್ ಮಾಡೋದು ಅಂತ ಹೇಳ್ಬಿಟ್ಟು ಕಾನ್ಸೆಪ್ಟ್ ಇದು. ಇದಕ್ಕೆ ನಾವು ಫ್ರೀಯಾಗಿ ಸ್ಕ್ರೀನರ್ನು ಸಹ ತಿಳ್ಕೊಳ್ಳೋಣ. ಸೊ ಈ ಕಂಪ್ಲೀಟ್ ಸ್ಟ್ರಾಟಜಿ ನಿಮಗೆ ಒಂದಷ್ಟು ಎಕ್ಸಾಂಪಲ್ ಮುಖಾಂತರ ತೋರಿಸ್ಕೊಡ್ತೇನೆ. ಈಗ ಸ್ಟಾಕ್ ಬಂದು UTI AMC ಅಂತ ಹೇಳ್ಬಿಟ್ಟು, ಈ UTI AMC ಅನ್ನೋ ಸ್ಟಾಕು ಈ ಪಾಯಿಂಟಲ್ಲಿ ಕ್ಯಾಂಡಲ್ನ ಮಾರ್ಕ್ ಮಾಡ್ತೇನೆ ನೋಡಿ. ಸೊ ಈ ಕ್ಯಾಂಡಲ್ ನಮಗೆ ಒಂದು ವರ್ಷದ, ಅಂದರೆ ಕಳೆದ ಒಂದು ವರ್ಷದ ಹೈ ಏನಿತ್ತು ಆ ಹೈನ ಬ್ರೇಕ್ ಮಾಡಿ ಕ್ಯಾಂಡಲ್ ಕ್ಲೋಸ್ ಆಯಿತು. ಸೊ ಇದ್ರ ಅರ್ಥ ಏನಪ್ಪಾ ಅಂದರೆ ಒಂದು ವರ್ಷದಿಂದ ಏನು ಸ್ಟಾಕ್ ಅನ್ನೋದು ಹೈ ಕ್ರಿಯೇಟ್ ಮಾಡಿತ್ತು, ಫಸ್ಟ್ ಟೈಮ್ ಇವತ್ತು ಅಂದರೆ ಆ ಪರ್ಟಿಕ್ಯುಲರ್ ಡೇ ಬ್ರೇಕ್ ಮಾಡಿ ಮೇಲೆ ಕ್ಲೋಸ್ ಆದಾಗ ಸಮ್ಟೈಮ್ಸ್ ಈ ಥರ ಬ್ರೇಕ್ಔಟ್ ಆಗುತ್ತೆ, ಇಮಿಡಿಯೇಟಾಗಿ ಫಾಲ್ ಆಗುತ್ತೆ. ಆದರೆ ನೀವೇನಾದರೂ ಪ್ರೈಸ್ನ ಮತ್ತು ವಾಲ್ಯೂಮ್ನ ಕರೆಕ್ಟಾಗಿ ಸ್ಟಡಿ ಮಾಡಿದಿರ ಅಂತಂದರೆ ಈ ಥರ ಒಂದು ಬಿಗ್ ಮೂವ್ನ ನೀವು ಕ್ಯಾಪ್ಚರ್ ಮಾಡ್ಬೋದು. ಅದು ಹೇಗೆ ಅಂತಂದರೆ ನೋಡಿ, ಈ ಪಾಯಿಂಟಲ್ಲಿ ನಾನೊಂದು ಹಾರಿಜೆಂಟಲ್ ಲೈನ ಡ್ರಾ ಮಾಡ್ತಾ ಇದ್ದೀನಿ. ನನಗೆ 1 ಇಯರ್ ಹೈ ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟ್ ಆದಾಗ ಆ ಕ್ಯಾಂಡಲ್ನ ನೋಡಿ, ನಿಮಗೆ ಸುಮಾರು ಇನ್ಫಾರ್ಮೇಷನ್ ಸಿಗುತ್ತೆ ಆ ಕ್ಯಾಂಡಲಲ್ಲಿ. ಸೊ ಈ ಕ್ಯಾಂಡಲ್ ಓಪನ್ ಆಯಿತು, ಓಪನ್ ಆದಮೇಲೆ ಒಂಚೂರು ಬಾಟಮ್ ಬಂತು, ಪ್ರೀವಿಯಸ್ ಡೇ ಕ್ಲೋಸ್ ಇತ್ತಲ್ವಾ ಅದು ನಿಯರ್ ಬೈ ಬಂತು, ಅದನ್ನ ಲಿಕ್ವಿಡಿಟಿ ಕಲೆಕ್ಷನ್ ಅಂತ ಕರಿತೀವಿ. ಪ್ರೀವಿಯಸ್ ಡೇ ಆ ಕ್ಲೋಸ್ನ ಟೆಸ್ಟ್ ಮಾಡಿದೆ, ಕೆಳಗಡೆ ಬಂದು ಯಾರಾದರೂ ಸೆಲ್ಲರ್ಸ್ ಇದಾರೆ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿದೆ ಲಿಕ್ವಿಡಿಟಿ ಗ್ರ್ಯಾಬ್ ಮಾಡೋಕ್ಕೆ. ಸೊ ಅಲ್ಲಿಂದ ಟೆಸ್ಟ್ ಮಾಡಿ ಮತ್ತೆ ಅಲ್ಲಿಂದ ಅಪ್ ಟ್ರೆಂಡ್ ಹೋಗ್ತಾ ಹೋಗ್ತಾ ಪ್ರೀವಿಯಸ್ ಡೇ ಪ್ರೀವಿಯಸ್ ಏನು ಒಂದು ವರ್ಷದ ಹೈ ಇತ್ತು ಅದನ್ನ ಬ್ರೇಕ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡಿದ್ದಾನೆ. ಸೊ ಇದು ಬಂದು ನಮಗೆ ಒಂದು ಹೆಲ್ದಿ ಕ್ಯಾಂಡಲ್ ಕ್ರಿಯೇಟ್ ಆಯ್ತು ಇಲ್ಲಿ, ಓಕೆನಾ. ಸೊ ಬಾಟಮ್ ಟೆಸ್ಟ್ ಮಾಡಿ ಒಂದು ಹೆಲ್ದಿ ಕ್ಯಾಂಡಲ್ ಅನ್ನೋದು ಕ್ರಿಯೇಟ್ ಆಯಿತು, first confirmation. So second confirmation ಏನಪ್ಪಾ ಅಂತಂದ್ರೆ ಈ ಆಕ್ಟಿವಿಟಿ ನಡೆಯೋ ಟೈಮಲ್ಲಿ ವಾಲ್ಯೂಮ್ ಏನಾಗಿದೆ, ಓಕೆನಾ. ವಾಲ್ಯೂಮ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ನೋಡಿ. ಆ ಪರ್ಟಿಕ್ಯುಲರ್ ಡೇನಲ್ಲಿ ನೀವು ವಾಲ್ಯೂಮ್ ನೋಡಿದಾಗ ಹೈಯೆಸ್ಟ್ ವಾಲ್ಯೂಮ್ ಪಾರ್ಟಿಸಿಪೇಷನ್ ಆಗಿದೆ ನೋಡಿ. ಆಲ್ಮೋಸ್ಟ್ ನೀವು ಈ ಒಂದು ರೇಂಜ್, ಈ ವಾಲ್ಯೂಮ್ ರೇಂಜ್ನ ನೋಡಿದಾಗ ಹೈಯೆಸ್ಟ್ ವಾಲ್ಯೂಮ್ ಅನ್ನೋದು ಅವತ್ತು ಎಂಟರ್ ಆಗಿದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಈ ವರ್ಷ ಸುಮಾರು ಜನ ಸ್ಟಾಕ್ ಅಂದ್ರೆ ಮಾರ್ಕೆಟಲ್ಲಿ ಟ್ರೇಡ್ ಆಗುವಾಗ ಈ ಲೆವೆಲ್ಲು ಒಂದು ಬಿಗ್ಗೆಸ್ಟ್ ರೆಸಿಸ್ಟೆನ್ಸ್ ಆಗಿರುತ್ತೆ. ಆ ರೆಸಿಸ್ಟೆನ್ಸ್ನ ಬ್ರೇಕ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡಿದಾಗ ಒಂದು ಬಿಗ್ ಬೈಯಿಂಗ್, ಒಬ್ಬ ದೊಡ್ಡ ವ್ಯಕ್ತಿ ಬಂದು ಒಂದು ಬಿಗ್ ಬಿಗ್ ಆರ್ಡರ್ಸ್ನ ಅಲ್ಲಿ ಪ್ಲೇಸ್ ಮಾಡಬೇಕಾಗುತ್ತೆ. ಎಲ್ಲ ಸ್ಟಾಪ್ ಲಾಸರ್ಸ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನ ಬ್ರೇಕ್ ಮಾಡಿ ಮೇಲೆ ತಗೊಂಡು ಹೋಗ್ಬೇಕಾಗಿರುತ್ತೆ ಪ್ರೈಸಸ್ನ. ಸೊ ಅದಕ್ಕೆ ನಮಗೆ ವಾಲ್ಯೂಮ್ ತುಂಬಾ ತುಂಬಾ ಸಪೋರ್ಟ್ ಮಾಡುತ್ತೆ. ಸೊ ಇಲ್ಲಿ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡಿದಾಗ ಒಂದು ಬಿಗ್ ವಾಲ್ಯೂಮ್ ಅಂತ ಪಾರ್ಟಿಸಿಪೇಷನ್ ಆದಾಗ ಒಂದು 1 year high breakout with a high volume participation with a healthy candle, ಈ ಮೂರು ನಿಮಗೆ ಸಪೋರ್ಟ್ ಮಾಡಿದೆ ಅಂತಂದ್ರೆ ನೋಡಿ ಸ್ನೇಹಿತರೆ, ಅಲ್ಲಿಂದ ಎಷ್ಟು ಪರ್ಸೆಂಟೇಜ್ ಹೋಗಿದೆ ಅಂತ ಜಸ್ಟ್ ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ಈ ಕ್ಲೋಸಿಂಗ್ ಕ್ಯಾಂಡಲಲ್ಲಿ ನಾವು ಎಂಟ್ರಿ ತಗೊಂತೀವಿ. ಆ ಪರ್ಟಿಕ್ಯುಲರ್ ಡೇ ಮಾರ್ಕೆಟ್ ಕ್ಲೋಸ್ ಆಗುತ್ತಲ್ವಾ, 3:30ಗೆ ಮಾರ್ಕೆಟ್ ಕ್ಲೋಸ್ ಆಗುತ್ತೆ ಅಂದರೆ 3:20, 3:25, 3:18, 3:15 ಬಿಫೋರ್ ಒಂದು 10-20 ನಿಮಿಷ ಅಥವಾ 1-30 minutes before closing the market ನಾವು ಎಂಟ್ರಿ ತಗೊಂಡಿರ್ತೀವಿ. ಸೊ ಅಲ್ಲಿಂದ ನೋಡಿ ಪರ್ಸೆಂಟೇಜ್ ಎಷ್ಟು ಹೋಗಿದೆ, ಆಲ್ಮೋಸ್ಟ್ 12.5% ಹೋಗಿದೆ. ಸೊ 12.5% ಹಾರ್ಡ್ಲಿ 1 2 3 4 5 ದಿನ, ಒಂದು 5 to 6 days ಡ್ಯೂರೇಷನಲ್ಲಿ ನಮಗೆ 12.5% ಅಪ್ ಟ್ರೆಂಡ್ ಹೋಗಿದೆ ಸ್ಟಾಕು. ಸೊ ಇದನ್ನ ಐಡೆಂಟಿಫೈ ಮಾಡೋದು ಹೇಗೆ? ಲೈಕ್ ಈ ಥರ ಒಂದು ಟ್ರೇಡ್ಸ್ನ ಒನ್ಸ್ ಈಗ UTAMC ಅನ್ನೋದು ನಮ್ಗೆ ಹೇಗೆ ಗೊತ್ತಾಯಿತು? 2000 ಸ್ಟಾಕ್ಸ್ ಇದೆ ಸ್ಟಾಕ್ ಮಾರ್ಕೆಟಲ್ಲಿ, NSE registered stocks, ಎಲ್ಲ ಸ್ಟಾಕ್ನ one by one one by one check ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ನಮ್ಗೆ ಅದಕ್ಕೆ ಅಂತ ಒಂದು ಸ್ಕಿನ್ನರ್ ಬೇಕಾಗುತ್ತೆ. ಆ ಸ್ಕಿನ್ನರ್ನ ಹೇಗೆ ಬಿಲ್ಡ್ ಮಾಡೋದಂತ ತೋರಿಸ್ಕೊಡ್ತೀನಿ. ನಾವು ಇನ್ನೊಂದು ಎರಡು ಎಕ್ಸಾಂಪಲ್ ಡಿಸ್ಕಸ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಕಿನ್ನರ್ಗೆ ಹೋಗೋಣ. ಸೊ ನೆಕ್ಸ್ಟ್ ಸ್ಟಾಕ್ ಬಂದು ಸಿಂಜಿನ್ ಅಂತ ಹೇಳ್ಬಿಟ್ಟು. ಸಿಂಜಿನ್ ಸ್ಟಾಕು ಸ್ನೇಹಿತರೆ, ನಮಗೆ ಒಂದು ವರ್ಷದ ಹೈ ಬಂದು ಈ ಪಾಯಿಂಟಲ್ಲಿ ಬ್ರೇಕ್ಔಟ್ ಆಗಿದೆ, ಓಕೆನಾ? ಸೊ ಈ ಕ್ಯಾಂಡಲಲ್ಲಿ ಏನಾಗಿದೆ, ನಮಗೆ ಒಂದು ವರ್ಷದ ಹೈ ಅನ್ನೋದು ಬ್ರೇಕ್ಔಟ್ ಆಗಿದೆ. ಸೊ ಆ ಬ್ರೇಕ್ಔಟ್ ಆಗುವಂಥ ಸಮಯದಲ್ಲಿ ನೀವು ಅಬ್ಸರ್ವ್ ಮಾಡಿ, ಪ್ರೀವಿಯಸ್ ಡೇ ಲೋನ ಬ್ರೇಕ್ ಡೌನ್ ಮಾಡಿದೆ ಅಂದರೆ ನಿನ್ನೆ ಲೋನ ಬ್ರೇಕ್ ಡೌನ್ ಮಾಡಿ ಒಂದು ಲಿಕ್ವಿಡಿನ ಗ್ರ್ಯಾಬ್ ಮಾಡಿದ್ದಾನೆ. ಅದಾದಮೇಲೆ ಆ ಒಂದು ವರ್ಷದ ಹೈ ಏನಿತ್ತು ಅದನ್ನ ಅದರ ಮೇಲ್ಗಡೆ ಪ್ರೈಸ್ನ ಕ್ಲೋಸ್ ಮಾಡಿದ್ದಾನೆ. ಆ್ಯಂಡ್ ಕ್ಯಾಂಡಲ್ ಏನು ದೊಡ್ಡ ಎಕ್ಸೋಷನ್ ಕ್ಯಾಂಡಲ್ ಎಲ್ಲೂ ಇಲ್ಲ, ನಾರ್ಮಲ್ ಕ್ಯಾಂಡಲ್ ಇದೆ ನಮಗಿಲ್ಲಿ. ಸೊ ಇದು ಬಂದು ನನಗೆ healthy candle with good breakout ನಮಗಿಲ್ಲಿ ಸಿಕ್ತು, ಓಕೆನಾ? ಇದು ಫಸ್ಟ್ ಕನ್ಫರ್ಮೇಷನು. ಸೊ ಎರಡನೇ ಕನ್ಫರ್ಮೇಷನು, ಅದೇ ಟೈಮಲ್ಲಿ ನಮಗೆ ವಾಲ್ಯೂಮ್ ಏನಾಗಿದೆ ನೋಡಿ, ಆಲ್ಮೋಸ್ಟ್ ನಿಮಗೆ ಒಂದು ಒಳ್ಳೆ ವಾಲ್ಯೂಮ್ ಅನ್ನೋದು ಆ ಪರ್ಟಿಕ್ಯುಲರ್ ಡೇ ಆ್ಯಡ್ ಆಗಿದೆ. ಅಂದ್ರೆ ಬಿಗ್ ವಾಲ್ಯೂಮ್ ಬಾರ್ ಅನ್ನೋದು ಬಂದಿದೆ. So good volume participation with a healthy candle breakout, ಒಂದು ವರ್ಷದ ಹೈನ ಬ್ರೇಕ್ಔಟ್ ಮಾಡೋಕೆ ಒಂದು ಹೆಲ್ದಿ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಅದ್ರ ಜೊತೆಗೆ ಪ್ರೀವಿಯಸ್ ಡೇ ಲೋನ ಬ್ರೇಕ್ ಮಾಡಿ ಬಾಟಮ್ನ ಟೆಸ್ಟ್ ಮಾಡಿದ್ದಾನೆ. ನಿನ್ನೆ ಲೋನ ಬಂದು ಟೆಸ್ಟ್ ಮಾಡಿ ಮತ್ತೆ ರಿಕವರಿ ಆಗಿದ್ದಾನೆ. ಸೊ ಇದು ನಮಗೆ ಒಂದು ಹೆಲ್ದಿನೆಸ್ನ ಸೂಚನೆ ಮಾಡುತ್ತೆ ಅಪ್ ಟ್ರೆಂಡ್ ಹೋಗೋಕ್ಕೆ. ಸೊ ಅಲ್ಲಿಂದ ನೀವು ಸಿಂಜಿನ್ನ ನೋಡಿ, ಈ ಪಾಯಿಂಟಿಂದ ನಮಗೆ ಆಲ್ಮೋಸ್ಟ್ ಒಂದು ಮೊಮೆಂಟಮ್ ಬಂದು ನಿಯರ್ಲಿ 8% ಮೊಮೆಂಟಮು ಹಾರ್ಡ್ಲಿ ಒಂದು 5-6 ಡೇಸಲ್ಲಿ ಸಿಕ್ಕಿದೆ ನಮಗೆ. 8% ಮೊಮೆಂಟಮು breakout strategy, ಒಂದು ಹೆಲ್ದಿ breakout strategy ಅಂತಲೇ ಕರಿಬೋದು ಇದನ್ನು. ಸೊ ಇನ್ನೊಂದು ಲಾಸ್ಟ್ ಸ್ಟಾಕ್ ಚೆಕ್ ಮಾಡೋಣ, 1 ಇಯರ್ ಹೈ breakout ಹೇಗಾಗುತ್ತೆ ಅಂತ. ನೆಕ್ಸ್ಟ್ ನಾವು ಸ್ಕಿನ್ನರ್ಗೆ ಹೋಗೋಣ. ಓರಿಯೆಂಟ್ ಹಾರ್ಟ್ ಅಂತ ಹೇಳ್ಬಿಟ್ಟು ಈ ಸ್ಟಾಕ್ ನಮಗೆ ಒಂದು ವರ್ಷದ ಹೈ ಅನ್ನೋದು ಈ ಪಾಯಿಂಟಲ್ಲಿ ಇತ್ತು.
ಸೊ ಏನು ಈ ಲೊಕೇಶನ್ ಇತ್ತು, ಈ ಲೊಕೇಶನ್ ಒಂದು ವರ್ಷದ ಹೈ ಆಗಿತ್ತು. ಆ ಹೈನ ಬ್ರೇಕ್ ಮಾಡಿದಾಗ ನಮಗೆ ನೋಡಿ, ಪ್ರೀವಿಯಸ್ ಡೇ ಓಪನಿಂಗ್ನ ಟೆಸ್ಟ್ ಮಾಡಿದ್ದಾನೆ, ಒಂದು ಒಳ್ಳೆ ಬೈಯಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಇದು ಒಂದು ಈ ಇಷ್ಟು ದೊಡ್ಡ ಕ್ಯಾಂಡಲ್ ನಮಗೆ ಒಂದು ಸ್ವಲ್ಪ ಎಕ್ಸೋಷನ್ನ ತೋರಿಸ್ಕೊಡತ್ತೆ. ಆದರೆ ವಾಲ್ಯೂಮ್ನ ಚೆಕ್ ಮಾಡಿ, ಅವತ್ತು ಒಂದು ಹೈಯೆಸ್ಟ್ ವಾಲ್ಯೂಮ್ ಅನ್ನೋದು ಪಾರ್ಟಿಸಿಪೇಷನ್ ಆಗಿದೆ, ಬಿಗ್ ಬೈಯಿಂಗ್ ಕ್ಯಾಂಡಲ್ ಬಂದಿದೆ. ಸೊ ಇದು ಒಂದು ಬಿಗ್ ಬೈಯಿಂಗ್ ಕ್ಯಾಂಡಲ್ ಬಂದಾಗ ನಿಮಗೆ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇ ಅದೇ ಥರ ಬಿಗ್ ಬೈಯಿಂಗ್ ಕ್ಯಾಂಡಲ್ ಬರೋದು ಒಂದು ಸ್ವಲ್ಪ ಕಡಿಮೆ ಚಾನ್ಸಸ್ ಇರುತ್ತೆ, ಒಂಚೂರು ಅಕ್ಯುಮುಲೇಷನ್ ಆಗುತ್ತೆ. ನೋಡಿ, ಈ ಥರ ಅಕ್ಯುಮುಲೇಷನ್ ಆಗುತ್ತೆ. ಆದರೆ ನೀವು ಕ್ವಶನ್ ಕೇಳ್ಬೋದು, ಸರ್ ನಾವು ಇಲ್ಲೇ ಎಂಟ್ರಿ ಆಗ್ತೀವಲ್ವಾ, ಈ ಅಕ್ಯುಮುಲೇಷನ್ ಏನ್ ಮಾಡೋದು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗಿರೋದು true breakout ಫಾಲ್ಸ್ breakout ಅಂತ ಹೇಳ್ಬಿಟ್ಟು. ಅದು ಹೇಗೆ ಅಂತಂದ್ರೆ, ಈ 1 ಇಯರ್ ಹೈನ breakout ಮಾಡಿದಾಗ ಒಂದು ಒಳ್ಳೆ ಬೈಯಿಂಗ್ ಕ್ಯಾಂಡಲ್ ಬರಬೇಕು. ಒಂದು ಒಳ್ಳೆ ಬೈಯಿಂಗ್ ಕ್ಯಾಂಡಲ್ ಬಂದಿದೆ. ಅಟ್ the same time ನಮಗೆ ವಾಲ್ಯೂಮ್ ಪಾರ್ಟಿಸಿಪೇಷನ್ ಆಗಬೇಕು. ಅಂದರೆ ಒಂದು ಹೈಯೆಸ್ಟ್ ವಾಲ್ಯೂಮು ಕಂಪೇರ್ ಟು ಒಂದು 20 ದಿನ, ಒಂದು ತಿಂಗಳು, 2 ತಿಂಗಳ ಹತ್ರ ವಾಲ್ಯೂಮ್ ಕಂಪೇರ್ ಮಾಡಿದ್ರೆ ನಿಮ್ಗೆ ಎಷ್ಟು ಜಾಸ್ತಿ ವಾಲ್ಯೂಮ್ ಬರುತ್ತೋ ಅಷ್ಟು ಜಾಸ್ತಿ ಕನ್ಫರ್ಮೇಷನ್ ಸಿಗುತ್ತೆ. ಸೊ ಆ ವಾಲ್ಯೂಮ್ ಕನ್ಫರ್ಮೇಷನ್ ಸಿಕ್ತು. ಯಾವಾಗ ನಿಮ್ಗೆ ಈ ಲೊಕೇಶನ್ ಒಂದು true breakout ಅಂತ ಕನ್ಫರ್ಮೇಷನ್ ಆಯಿತು, ಅವಾಗ ನಿಮ್ಗೆ ಒಂದು ಚೂರು ಅಕ್ಯುಮುಲೇಷನ್ ಹೋದ್ರೂ ಏನೂ ತೊಂದರೆ ಆಗಲ್ಲ, because ನಿಮ್ಗೆ ಕಾನ್ಫಿಡೆನ್ಸ್ ಇರುತ್ತೆ ಅಲ್ಲಿ ಬಿಗ್ ಬೈಯಿಂಗ್ ಆಕ್ಟಿವಿಟಿ ನಡೆದಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, executed volume cannot be manipulated ಅಂತ ಕರಿತೀವಿ. ಅಂದ್ರೆ ಒಂದು ಸ್ಟಾಕ್ ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಾನು ಇದೇ ಸ್ಟಾಕ್ನ ತಗೊಳ್ಳೋಣ, ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ ಬಂದು, ಇಲ್ಲ ನೀವು 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಒಂದು ಇನ್ಸ್ಟಿಟ್ಯೂಷನ್ ಬಂದೊಂದು 20 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ 20 ಕೋಟಿ ಒಂದ್ಸರಿ ಬೈಯಿಂಗ್ ಆದ್ಮೇಲೆ ಆ ಮನಿ ಲಾಕ್ ಆಯ್ತಲ್ವಾ, ಅರ್ಥ ಆಗ್ತಿದೆಯಾ? ಸ್ಟಾಕಲ್ಲಿ ಲಾಕ್ ಆಗೋಯ್ತು ಮನಿ. ಸೊ ಅವಾಗ ಯಾವಾಗ ಅವ್ರಿಗೆ ಎಕ್ಸಿಟ್ ಸಿಗತ್ತೆ, ಯಾವಾಗ ಪ್ರೈಸ್ನ ಮೇಲೆ ತಗೊಂಡು ಹೋಗ್ತಾರೆ ಅವಾಗೇ ಅವ್ರ ಪ್ರಾಫಿಟ್ ಅನ್ನ ಟರ್ನ್ ಆಗೋದು. ಅಲ್ಲಿ ತನಕ ಅವ್ರಿಗೂ ಲಾಸಸ್ ಅಲ್ಲೇ ಇರುತ್ತೆ. ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಈ ವಾಲ್ಯೂಮ್ ಇದೆಯಲ್ವಾ, ಇದು ಎಕ್ಸಿಕ್ಯೂಟೆಡ್ ವಾಲ್ಯೂಮ್. ಇದು ಈ ಎಕ್ಸಿಕ್ಯೂಟೆಡ್ ವಾಲ್ಯೂಮ್ನ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಲಿಮಿಟ್ ಆರ್ಡರು, ಮಾರ್ಕೆಟ್ ಆರ್ಡರ್ ಅಂತ ಎರಡು ಬರುತ್ತೆ. ಸೊ ಇದೆಲ್ಲ ಮಾರ್ಕೆಟ್ ಎಕ್ಸಿಕ್ಯೂಟ್ ಆಗಿರುವಂತಹ ಆರ್ಡರ್ಸ್. ಸೊ ಲಿಮಿಟ್ ಆರ್ಡರ್ಸ್ನ ಚೇಂಜ್ ಮಾಡ್ಬೋದು, ಬಟ್ ಎಕ್ಸಿಕ್ಯೂಟೆಡ್ ಆರ್ಡರ್ಸ್ನ ಏನೂ ಮಾಡೋಕ್ಕಾಗಲ್ಲ. ಅದು ಮನಿ ಆಲ್ರೆಡಿ ಇನ್ ಆಗಿದೆ ಮಾರ್ಕೆಟಲ್ಲಿ. ಸೊ ಯಾವಾಗ ನಮಗೆ ಕಾನ್ಫಿಡೆನ್ಸ್ ಇರುತ್ತೋ ಬಿಗ್ ಮನಿ ಇನ್ ಆಗಿದೆ, ಈ ಕಂಪ್ಲೀಟ್ ಡೇನಲ್ಲಿ ಒಂದು ಬಿಗ್ ಮನಿ ಅನ್ನೋದು ಇನ್ ಆಗಿದೆ with volume confirmation with 52 weeks high breakout, ಒಂದು ವರ್ಷದ ಹೈ breakout ಆದಾಗ, ಸೊ ನಾನು ಇಲ್ಲಿ ಕಾನ್ಫಿಡೆನ್ಸ್ ಆಗಿ ನಾನು ಇಲ್ಲಿ ಎಂಟ್ರಿ ತಗೊಂತೀನಿ, ಓಕೆನಾ? ಸೊ ನಾನು ಎಂಟ್ರಿ ತಗೊಂಡು ಅಲ್ಲಿಂದ ನೆಕ್ಸ್ಟ್ ಏನಾಗಿದೆ ಪ್ರೈಸು ನೋಡಿ, ನಮಗೆ ಆಲ್ಮೋಸ್ಟ್ 18% ಪ್ರೈಸು ಅಪ್ ಹೋಗಿದೆ, 18% ಮೊಮೆಂಟಮ್. ಅಲ್ಲೊಂದು 10% ಬುಕ್ ಮಾಡಿದ್ರೆ ಒಳ್ಳೆ ಪ್ರಾಫಿಟ್ ಅಲ್ವಾ? ಒಂದು 15% ಬುಕ್ ಮಾಡಿದ್ರು ನಮಗೆ ಒಳ್ಳೆ ರಿಟರ್ನ್ ಅನ್ನೋದು ಕೊಟ್ಟಿದೆ ಸ್ಟಾಕು. ಈಗ ಕ್ವಶನ್ ಬಂದು ಈ ಥರ ಅಂದರೆ ಈಗ 2000 ಸ್ಟಾಕ್ಸಲ್ಲಿ ನನಗೆ ಹೇಗೆ ಗೊತ್ತಾಗುತ್ತೆ ಈ ಸ್ಟಾಕೆ, ಓರಿಯೆಂಟ್ ಹಾರ್ಟ್ ಅನ್ನೋ ಸ್ಟಾಕೆ ಒಂದು ಬಿಗ್ ವಾಲ್ಯೂಮ್ ಜೊತೆಗೆ ಒಂದು ವರ್ಷದ ಹೈ breakout ಆಗಿದೆ ಅಂತ ನನಗೆ ಹೆಂಗೆ ಗೊತ್ತಾಗುತ್ತೆ? ಸೊ ಒನ್ ಬೈ ಒನ್ ಅಂತೂ ಚೆಕ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ 2000 ಸ್ಟಾಕ್ಸ್ ಚೆಕ್ ಮಾಡ್ತಾ ಯಾರು ಕೂತ್ಕೊಳ್ಳಲ್ಲ. ಸೊ ಅದಕ್ಕೆ ನಮಗೊಂದು ಸ್ಕ್ರೀನರ್ ಅಂತ ಬೇಕಾಗುತ್ತೆ. ಒಂದು ಸ್ಕ್ರೀನರ್ ಮುಖಾಂತರ ನಾವು ಆ ಥರ ಒಂದು ಸ್ಟಾಕ್ಸ್ನ ಐಡೆಂಟಿಫೈ ಮಾಡ್ಬೋದು. ಚಾರ್ಟಿಂಗ್ ಅನ್ನೋ ಪ್ಲಾಟ್ಫಾರ್ಮ್ಲಿ ಫ್ರೀಯಾಗಿ ಸ್ಕ್ರೀನರ್ನ ಬಿಲ್ಡ್ ಮಾಡ್ಬೋದು. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಹೊಸ ಟ್ಯಾಬ್ ತೊಗೊಂಡಿದ್ದೀನಿ, ಇಲ್ಲಿ ಹೋಗ್ಬಿಟ್ಟು ಚಾರ್ಟಿಂಕ್ ಅಂತ ಟೈಪ್ ಮಾಡಿ, ಚಾರ್ಟ್ ಇಂಕ್.
ಸೊ ಟೈಪ್ ಮಾಡಿದಾಗ ನಿಮಗೆ ಫಸ್ಟ್ ಬಂತಲ್ವಾ ವೆಬ್ಸೈಟ್, ಇದು ಚಾರ್ಟಿಂಗ್ ವೆಬ್ಸೈಟ್ ಇದು. ಸೊ ಇಲ್ಲಿ ನೀವು ಫಸ್ಟ್ ನಿಮ್ಮ ಕೆಲಸ ನೀವೇನು ಮಾಡ್ತೀರಾ ಅಂದರೆ ನಿಮ್ಮ ಒಂದು ಅಕೌಂಟ್ನ, ಲಾಗಿನ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಲಾಗಿನ್ ಅಂತ ಇರುತ್ತೆ, ನಂದು ಆಲ್ರೆಡಿ ಲಾಗಿನ್ ಆಗಿದೆ. ಸೊ ನಿಮಗೆ ಲಾಗಿನ್ ಅಂತ ಬಂದಾಗ ಅಲ್ಲಿ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ದು ಇಮೇಲ್ ID ಮತ್ತು ಪಾಸ್ವರ್ಡ್ ಕೊಡಬೇಕು ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಸೊ ಇಲ್ಲಿ ಕ್ರಿಯೇಟ್ ಸ್ಕ್ಯಾನ್ ಅಂತ ಇದೆ ನೋಡಿ. ಸೊ ನೀವು ಲಾಗಿನ್ ಆಗದೆ ಇದ್ರೂ ಸಹ ನೀವು ಕ್ರಿಯೇಟ್ ಸ್ಕ್ಯಾನ್ನ ಕ್ಲಿಕ್ ಮಾಡಿಕೊಂಡು ಕ್ರಿಯೇಟ್ ಮಾಡ್ಕೋಬೋದು. ಸೊ ಲಾಗಿನ್ ಆಗೋದ್ರಿಂದ ಅಡ್ವಾಂಟೇಜ್ ಏನಪ್ಪ ಅಂದರೆ ನೀವು ಪ್ರೀವಿಯಸ್ ಡಾಟಾನ ಬ್ಯಾಕ್ ಟೆಸ್ಟ್ ಮಾಡ್ಬೋದು, ಓಕೆನಾ? ಅದೊಂದೇ ಅಡ್ವಾಂಟೇಜು. ಅದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ ಏನು ಅಡ್ವಾಂಟೇಜ್ ಅಂತ ಹೇಳ್ಬಿಟ್ಟು. ಈಗ ಫಸ್ಟ್ ನಾವು ಸ್ಕ್ಯಾನರ್ನ ಕ್ರಿಯೇಟ್ ಮಾಡೋಣ. ಸೊ ಫಸ್ಟ್ ಕ್ರಿಯೇಟ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ನೋಡಿ ಇಲ್ಲೊಂದು ಪ್ಲಸ್ ಸಿಂಬಲ್ ಕಾಣಿಸ್ತಾ ಇದೆ, ಕರೆಕ್ಟ್ ಅಲ್ವಾ? ಗ್ರೀನ್ ಕಲರಲ್ಲಿ ಒಂದು ಪ್ಲಸ್ ಸಿಂಬಲ್ ಕಾಣಿಸ್ತಿದೆ. ಈ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ನಮ್ಗೆ ಏನು ಬೇಕು, 52 ವೀಕ್ಸ್ ಹೈ breakout ಆಗಬೇಕು. ಸೊ ನಾನು ಇಲ್ಲಿ 52 ವೀಕ್ಸ್ ಹೈ ಅಂತ ಯಾವುದು ಥರದ ನಮಗೆ ಲಾಜಿಕ್ ಇಲ್ಲ. 52 ವೀಕ್ಸ್ ಹೈ ಅಂದರೆ ಎಷ್ಟು ದಿನ ಟ್ರೇಡ್ ಆಗುತ್ತೆ ನಮಗೆ? ಒಂದು ವರ್ಷದಲ್ಲಿ ಎಷ್ಟು ದಿನ ಇದೆ? 360 ದಿನ ಇದೆ, 365 ಡೇಸ್ ಅಂತ ತಿಳ್ಕೊಳ್ಳೋಣ. ಸೊ 365 ಡೇಸಲ್ಲಿ ನಮಗೆ Saturdays, Sundays, government holidays, other market holidays ಎಲ್ಲ ತೆಗೆದಾಗ ನಮಗೆ ಒಂದು 240ಯಿಂದ 260 ಡೇಸ್ ಬರ್ಬೋದು ನಮಗೆ, ಓಕೆನಾ? ಈ ರೇಂಜಲ್ಲಿ ನಮ್ಗೆ ಬರ್ಬೋದು ಮ್ಯಾಕ್ಸಿಮಮ್ ಒಂದು ವರ್ಷದ ಟ್ರೇಡಿಂಗ್ ಡೇಸು, ಓಕೆನಾ? ಸೊ ನಾನೇನು ಮಾಡ್ತೀನಿ, 240 ಡೇಸ್ ಅಥವಾ 250 ಡೇಸ್ ಹೈನ ನಾನು ತಗೋಬೇಕಾಗತ್ತೆ, ಅಲ್ಲಿ ರೇಂಜ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, ಅವಾಗ ಮಾತ್ರ ನಮ್ಗೆ ಡಾಟಾ ಸಿಗೋದು. ಸೊ ನಾನು 240 ಡೇಸ್ ತಗೊಂತೀನಿ. ಇಲ್ಲಿ ನಾವು ಹೋಗ್ಬಿಟ್ಟು ಏನು ಮಾಡಬೇಕು, ಕ್ಲೋಸ್ ಅಂದರೆ ಇವತ್ತಿನ ಕ್ಲೋಸು, ಟುಡೇಸ್ ಕ್ಲೋಸ್ ಅಂತ ಟೈಪ್ ಮಾಡಿ. ಟುಡೇಸ್ ಕ್ಲೋಸ್ ಗ್ರೇಟರ್ ದೆನ್ ಅಂದರೆ ಜಾಸ್ತಿ, greater than today's close, daily close greater than max value ಅಂದರೆ ಮ್ಯಾಕ್ಸ್ ಅಂದರೆ ಲಾಸ್ಟ್ 240 ದಿನದ ಮ್ಯಾಕ್ಸಿಮಮ್ ವ್ಯಾಲ್ಯೂ, ಮ್ಯಾಕ್ಸ್ ಅಂತ ಟೈಪ್ ಮಾಡಿ. ಮ್ಯಾಕ್ಸ್ ಡ್ಯೂರೇಷನ್ ಅಂಡ್ ಇಲ್ಲಿ ನಂಬರ್ ಆಫ್ ಡೇಸ್ ಬರುತ್ತೆ. ಸೊ ಈಗ ನಾನೇನು ಇದನ್ನ ಚೂರು ಮೋಡಿಫಿಕೇಶನ್ ಮಾಡಬೇಕಾಗತ್ತೆ. Daily close greater than one day ago max, one day ago ಅಂದರೆ ನಿನ್ನೆ ಇದಕ್ಕಿಂತ ನಿನ್ನೆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇವತ್ತಿನ ಕ್ಲೋಸ್ ಜಾಸ್ತಿ ಇರಬೇಕು. ಈ ನಂಬರ್ನ ನಾವು ಹೈ ಅಂತ ತಗೊಳ್ಳಿ, ಹೈ. ಸೊ ಅದನ್ನ ಹೈನ ತಗೊಂಡಾದ್ಮೇಲೆ ನಿಮ್ಗೆ ಇಲ್ಲಿ ಡೈಲಿ ಅಂತ ಇದೆಯಲ್ವಾ, ಅದನ್ನ ಒನ್ ಡೇ ಎಗೋ ಚೇಂಜ್ ಮಾಡ್ಕೋಬೇಕು, ಒನ್ ಡೇ ಎಗೋ. ಸೊ ಇಷ್ಟೇ ಸ್ನೇಹಿತರೆ, ಡೈಲಿ ಕ್ಲೋಸು ಅಂದ್ರೆ ಇವತ್ತಿನ close greater than one day ago max ಅಂದ್ರೆ ನೆನ್ನೆಯ max of what, one day ago high, ನಿನ್ನೆ ಮ್ಯಾಕ್ಸಿಮಮ್ ಹೈಯೆಸ್ಟ್ ಪಾಯಿಂಟ್ ಇದೆಯಲ್ವಾ ಅದಕ್ಕಿಂತ ಜಾಸ್ತಿ ಇರಬೇಕು, ಅಥವಾ 240.
20 ಇರೋದನ್ನ 240 ಚೇಂಜ್ ಮಾಡ್ಕೊಳ್ಳಿ. ಸೊ ಈಗ ನಿಮ್ಗೆ ಅರ್ಥ ಆಗುತ್ತೆ ನೋಡಿ, ಒನ್ ಡೇಗೂ ಮ್ಯಾಕ್ಸ್ ಹೈ ಅಥವಾ ಇನ್ 240 ಕ್ಯಾಂಡಲ್ಸ್ ಹೈ, ನಿನ್ನೆ ಹೈ ಇತ್ತಲ್ವಾ, ನಿನ್ನೆ ಹೈ ಅಥವಾ 240 ಕ್ಯಾಂಡಲ್ ಹೈನ ಬ್ರೇಕ್ ಮಾಡಿ ಇವತ್ತು ಕ್ಲೋಸ್ ಆಗಿರಬೇಕು ಸ್ಟಾಕ್. ಇದು ಬಂದು 1 year breakout, 52 weeks breakoutಗೆ condition ಇದು, ಓಕೆನಾ? ನೆಕ್ಸ್ಟ್ ಕಂಡೀಷನ್ ಬಂದು ನಮ್ಗೆ ಏನಿದೆ, ಈಗ ಫಸ್ಟ್ ಕಂಡೀಷನ್ ನಾವು ಕ್ರಿಯೇಟ್ ಮಾಡಿದ್ವಿ. ಹೇಗೆ ಅಂತಂದ್ರೆ, ಈಗ ಓರಿಯೆಂಟಲ್ ನೋಡಿದ್ರಲ್ವಾ, ಸೊ ನಮಗೆ ಈ ಕ್ಯಾಂಡಲ್ ಸಿಗುತ್ತೆ ಈಗ. ಆದರೆ ವಾಲ್ಯೂಮ್ಗೆ ನಾವು ಕ್ರಿಯೇಟ್ ಮಾಡ್ಬೇಕೀಗ, ವಾಲ್ಯೂಮ್ಗೆ ಒಂದು ಕಂಡೀಷನ್ ಆ್ಯಡ್ ಮಾಡಬೇಕು. ಅದು ಎರಡು ರೀತಿ ನೀವು ಮಾಡ್ಬೋದು. ಒಂದು, ಇವತ್ತಿನ ಒಂದು ವಾಲ್ಯೂಮು ಗ್ರೇಟರ್ ದೆನ್ ಲಾಸ್ಟ್ ಒಂದು 3 ಮಂತ್ಸ್ ವಾಲ್ಯೂಮ್ ಅಂತ ತಗೋಬೋದು, ಇಲ್ಲಾಂದ್ರೆ ವಾಲ್ಯೂಮ್ಗೆ ಆವ್ರೇಜ್ ಮಾಡಿಬಿಡ್ಬೋದು. ಸೊ ನಾನು ಎರಡು ಕಂಡೀಷನ್ ತೋರಿಸ್ಕೊಡ್ತೀನಿ ಅಂಡ್ ನಾನು ಫಾಲೋ ಮಾಡುವಂಥ ಮೆಥಡ್ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಫಸ್ಟ್ ನಿಮಗೆ ಆವ್ರೇಜ್ ವಾಲ್ಯೂಮ್ ತೋರಿಸ್ಕೊಡ್ತೀನಿ ಹೇಗೆ ಆ್ಯಡ್ ಮಾಡೋದು ಅಂತ ಹೇಳ್ಬಿಟ್ಟು, ಮತ್ತೆ ಮ್ಯಾಕ್ಸಿಮಮ್ ವಾಲ್ಯೂಮ್ ಆ್ಯಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ವೇ ಬಂದು ವಾಲ್ಯೂಮ್ ಅಂತ ತಗೊಳ್ಳಿ. ಇಲ್ಲಿ ಗ್ರೀನ್ ಕಲರ್ ಸಿಂಬಲ್ ಇದೆಯಲ್ವಾ, ಪ್ಲಸ್ ಸಿಂಬಲ್ಲು, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಾಲ್ಯೂಮ್ ಅಂತ ಟೈಪ್ ಮಾಡಿ. ವಾಲ್ಯೂಮ್ ಗ್ರೇಟರ್ ದೆನ್, ಇಲ್ಲಿ ನಿಮ್ಗೆ ಸಿಗುತ್ತೆ ನೋಡಿ, greater than SMA ಅಂತ ತಗೊಳ್ಳಿ. ನಿಮಗೆ ಇಲ್ಲಿ SMA ಅಂತ ಇರುತ್ತೆ, ಸಿಗಲಿ ಅಂದರೆ ಟೈಪ್ ಮಾಡಿ SMA, volume greater than SMA volume ಅಂತ ತಗೋಬೇಕು. ಸೊ ಈಗ daily volume greater than daily SMA ಕ್ಲೋಸ್ನ volume convert ಮಾಡಿ, ಕ್ಲೋಸ್ನ volume. So daily SMA volume comma 20 comma 20 multiply with number ತಗೊಳ್ಳಿ, ಒಂದು 5 ಟೈಮ್ಸ್ ತಗೊಳ್ಳೋಣ, ಇಲ್ಲ ಒಂದು 3 ಟೈಮ್ಸ್ ತಗೊಳ್ಳೋಣ. ಸೊ ಈಗ ಇನ್ನೊಂದ್ಸರಿ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವತ್ತಿನ ಒಂದು ವಾಲ್ಯೂಮು, ಇವತ್ತಿನ ಡೇ ವಾಲ್ಯೂಮ್ ಬಂದು ಲಾಸ್ಟ್ 20 ಡೇಸ್ ಆವ್ರೇಜ್ ವಾಲ್ಯೂಮು. ಈ ಆವ್ರೇಜ್ ಮಾಡೋದು ನಿಮ್ಗೆ ಗೊತ್ತಲ್ವಾ? ಫಾರ್ ಎಕ್ಸಾಂಪಲ್ ಇವತ್ತು 1 ಲಕ್ಷ ವಾಲ್ಯೂಮ್ ಟ್ರೇಡ್ ಆಗಿದೆ, ನಿನ್ನೆ ಒಂದು 3 ಲಕ್ಷ ವಾಲ್ಯೂಮ್ ಟ್ರೇಡ್ ಆಗಿದೆ, ಮೊನ್ನೆ ಒಂದು 2 ಲಕ್ಷ ವಾಲ್ಯೂಮ್ ಟ್ರೇಡ್ ಆಗಿದೆ. Total divided by number of days, ಓಕೆನಾ? So total divided by number of days ಮಾಡಿದಾಗ ನಮಗೊಂದು ಆವ್ರೇಜ್ ವ್ಯಾಲ್ಯೂ ಸಿಗುತ್ತೆ, ಆವ್ರೇಜ್ ವ್ಯಾಲ್ಯೂ ಸಿಗುತ್ತೆ. ಸೊ ಆವ್ರೇಜ್ ವಾಲ್ಯೂಮ್ಗಿಂತ ಮೇಲ್ಗಡೆ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದು ಬಯರ್ಸ್ ಕಂಟ್ರೋಲು, ಅಂದ್ರೆ ಬೈ ಸೈಡ್ ಇದ್ದಾಗ ಗ್ರೀನ್ ಕ್ಯಾಂಡಲ್ ಇದ್ದಾಗ, ಕೆಳಗಡೆ ಇದ್ದಾಗ ಸೆಲ್ಲರ್ಸ್ ಕಂಟ್ರೋಲು. ಬಟ್ ಅದೆಲ್ಲ ಸೈಡ್ಗೆ ಜಸ್ಟ್ ಈ ಲಾಜಿಕ್ನ ಅರ್ಥ ಮಾಡ್ಕೊಳ್ಳಿ, ಯಾವ ಥರ ಈ ಕಂಡೀಷನ್ ಬರೆಯೋದು ಅಂತ ಹೇಳ್ಬಿಟ್ಟು. ಈ ನಂಬರ್ ಇಂಟು 3 ಅಂತಂದ್ರೆ ಈಗ for example last 20 days average volume 1 lakh ಅಂತ ತಿಳ್ಕೊಳ್ಳೋಣ, ಓಕೆನಾ? ಸೊ 1 ಲಕ್ಷ ವಾಲ್ಯೂಮು ಅದು ಇವತ್ತು ಟ್ರೇಡ್ ಆಗ್ತಿದ್ದು 3 ಲಕ್ಷ ವಾಲ್ಯೂಮ್, ಅಂದ್ರೆ 3 ಪಟ್ಟು ಆವ್ರೇಜ್ ವಾಲ್ಯೂಮ್ಗಿಂತ 3 ಪಟ್ಟು ಜಾಸ್ತಿ ಟ್ರೇಡ್ ಆಗ್ತದೆ. ನಿಮ್ಗೆ 5 ಪಟ್ಟು ಬೇಕಂದ್ರೆ ಇದನ್ನ 5ಕ್ಕೆ ಕನ್ವರ್ಟ್ ಮಾಡ್ಕೋಬಹುದು. ಈಗ ಫಾರ್ ಎಕ್ಸಾಂಪಲ್ ನನಗೆ 3 ಕಮ್ಮಿ ಆಯಿತು, 5 ಟೈಮ್ಸ್ ಜಾಸ್ತಿ ಟ್ರೇಡ್ ಆಗ್ತಿರ್ಬೇಕು, ಅದನ್ನ 5 ಮಾಡ್ಕೊಳ್ಳಿ, ರನ್ ಸ್ಕ್ಯಾನರ್ ಕೊಡಿ. ಇವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ಸ್ಟಾಕ್ಸು ಪಾಪಪ್ ಆಯಿತು. ಈಗ ಯಾವ್ದಾದ್ರು ಒಂದು ಸ್ಟಾಕ್ನ ತಗೊಳ್ಳೋಣ. ಸೀಕ್ವೆಂಟ್ ಅಂತ ಒಂದು ಸ್ಟಾಕ್ ಇದೆ. ಸೀಕ್ವೆಂಟ್ ಸ್ಟಾಕ್ ಏನಾಗಿದೆ, ಲಾಸ್ಟ್ ಒಂದು ವರ್ಷದ ಹೈ ಬ್ರೇಕ್ಔಟ್ ಮಾಡಿ ಒಂದು ಬಿಗ್ ವಾಲ್ಯೂಮ್ ಅನ್ನೋದು ಆ್ಯಡ್ ಆಗಿದೆ. ಅದು ಹೇಗೆ ಅಂತ ಚೆಕ್ ಮಾಡೋಣ. ಸೊ ಇಲ್ಲಿ ಹೋಗ್ಬಿಟ್ಟು ಸೀಕ್ವೆನ್ಸ್ ಸ್ಟಾಕು ಚೆಕ್ ಮಾಡಿ. ಈ ಸ್ಟಾಕ್ ಏನಾಗಿದೆ ಇಲ್ಲಿ ನೋಡಿ ಸ್ನೇಹಿತರೆ, ಈ ಸ್ಟಾಕು ಒಂದು ವರ್ಷದ ಲಾಸ್ಟ್ ಏನು ಕಳೆದ ಒಂದು 52 ವೀಕ್ಸ್ ಹೈ ಏನಿದೆಯೋ ಆ ಹೈನ ಬ್ರೇಕ್ಔಟ್ ಮಾಡಿದ್ದಾನೆ. ಅಟ್ the same time ಒಂದು ಬಿಗ್ ವಾಲ್ಯೂಮ್ ಅನ್ನೋದು ಪಾರ್ಟಿಸಿಪೇಷನ್ ಆಗಿದೆ. ಸೊ ನಮಗೆ ಸ್ಕ್ಯಾನರ್ ಏನು ಮಾಡುತ್ತೆ, ಈ ಥರ ಯಾವುದೇ ಥರದ ಒಂದು ಮ್ಯಾನ್ಯುಯಲ್ ಎಫರ್ಟ್ ಇಲ್ದಿರ, ಜಾಸ್ತಿ ಮ್ಯಾನ್ಯುಯಲ್ ಎಫರ್ಟ್ ಇಲ್ದಿರ ಈಸಿಯಾಗಿ ಎಂಟೈರ್ NSCನ, ನಿಮ್ಗೆ NSCನಲ್ಲಿ ಸಮ್ವೇರ್ 2000 ಚಿಲ್ಲರೆ, 2200-300 ಸ್ಟಾಕ್ಸ್ ಇದೆ ಅಲ್ವಾ, ಆ ಎಲ್ಲ ಸ್ಟಾಕ್ಸ್ನ ಸ್ಕ್ಯಾನ್ ಮಾಡಿ 1 2 3 4 5 6 ಸ್ಟಾಕ್ಸು, ಬರೀ 6 ಸ್ಟಾಕ್ಸ್ ಮಾತ್ರ ನಿಮ್ಗೆ ಪಾಪಪ್ ಆಯಿತು. ಅದರಲ್ಲೂ ನಿಮಗೆ ಈ ರೆಡ್ ಸ್ಟಾಕ್ ಬೇಡ, ಈ ರೆಡ್ 0.15% ಇದ್ದಿದ್ರು ಅದು ಬೇಡ ಅಂತಂದ್ರೆ ನೀವು ಇನ್ನೊಂದು ಕಂಡೀಷನ್ ಆ್ಯಡ್ ಮಾಡ್ಕೋಬೋದು ನಮ್ಮ ಸ್ಕಿನ್ನರ್ಗೆ. ಸೊ ಇಲ್ಲಿ ನಮಗೆ ಒಂದು ಹೈ ಬ್ರೇಕ್ಔಟ್ ಆಗಿದೆ, ಎರಡನೇದು ಬಂದು ವಾಲ್ಯೂಮ್ ಜಾಸ್ತಿ ಇದೆ, ಮೂರನೇದು ಬಂದು ಗ್ರೀನ್ ಕ್ಯಾಂಡಲ್ ಆಗಿರ್ಬೇಕು. ಅವಾಗ ಅದಕ್ಕೆ ತುಂಬ easy condition, close greater than open ಅಷ್ಟೇ. ಕ್ಲೋಸ್ ಗ್ರೇಟರ್ ದೆನ್ ಓಪನ್ ಅಂದರೆ ಇವತ್ತಿನ ಕ್ಲೋಸು ಓಪನ್ಗಿಂತ ಜಾಸ್ತಿ ಇರಬೇಕು. ರನ್ ಕೊಡಿ, ರನ್ ಕೊಟ್ಟಾಗ ನಿಮ್ಗೆ ಏನಾಗುತ್ತೆ ನೋಡಿ, 5 ಸ್ಟಾಕ್. ಸೊ ನಿಮ್ಗೆ 5 ಸ್ಟಾಕ್ಸ್ ಲಿಸ್ಟ್ ಬಂತಾ? ಸೊ ಈ ಲಿಸ್ಟ್ನ ನಿಮಗೆ ಫಾರ್ ಎಕ್ಸಾಂಪಲ್ ನಾನು ಹಿಂದಿನ ಡಾಟಾ ಚೆಕ್ ಮಾಡಬೇಕು, ಈ ಥರ ನಿನ್ನೆ ಬಂದಾಗ ಎಷ್ಟು ಪರ್ಸೆಂಟೇಜ್ ಹೋಗಿದೆ, ಮೊನ್ನೆ ಬಂದಾಗ ಎಷ್ಟು ಅಕ್ಯುರೇಸಿ ಸಿಕ್ಕಿದೆ, ಒಂದು ತಿಂಗಳ ಹಿಂದ್ಗಡೆ ಬಂದಿರೋ ಟ್ರೇಡ್ಸಲ್ಲಿ ಎಷ್ಟು ಅಕ್ಯುರೇಸಿ ಸಿಕ್ಕಿದೆ ಅಂತ ನೀವು ಟೆಸ್ಟ್ ಮಾಡಬೇಕು ಅಂತಂದ್ರೆ ನಿಮಗೆ ಬ್ಯಾಕ್ ಟೆಸ್ಟ್ ಅಂತ ಇರುತ್ತೆ. ಇಲ್ಲಿ ನೋಡಿ, ಬ್ಯಾಕ್ ಟೆಸ್ಟ್ ಅಂತ ಇರುತ್ತೆ. ಸೊ ನೀವು ಜಸ್ಟ್ ಬ್ಯಾಕ್ ಟೆಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಅದು ನಿಮ್ಗೆ ಹೇಳುತ್ತೆ ಫಸ್ಟ್ ನೀವು ಸೇವ್ ಮಾಡು, ಫಸ್ಟ್ ಸ್ಕಿನ್ನರ್ನ ಸೇವ್ ಮಾಡು, ಅದನ್ನ ಪರ್ಫಾರ್ಮ್ ಮಾಡೋಕ್ಕೆ ಸೇವ್ ಆದಮೇಲೆ ನಿಮಗೆ ಬ್ಯಾಕ್ ಟೆಸ್ಟ್ ಮಾಡೋಕ್ಕೆ ಅಲೋ ಮಾಡ್ತೀನಿ ಅಂತ ಹೇಳ್ತಾ ಇದೆ. ನಾನೇನು ಮಾಡ್ತೀನಿ, ಫಸ್ಟ್ ಸೇವ್ ಮಾಡ್ತೀನಿ. ಇಲ್ಲಿದೆ ನೋಡಿ ಸೇವ್ ಅಂತ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಇದಕ್ಕೆ ನಾನು ಏನಂತ ಕೊಡ್ತೀನಿ, let's say 52 weeks high breakout strategy. So ನಾನು 52W ಅಂತ ಶಾರ್ಟ್ಕಟಲ್ಲಿ ಹಾಕಿರ್ತೀನಿ. ಸೊ ಇದು 52 ವೀಕ್ಸ್ ಹೈ ಅಂದರೆ ಒಂದು ವರ್ಷದ ಹೈ breakout strategy ಇದು. ನಾನು 52W ಅಂತ ಹಾಕಿದ್ದೀನಿ, ಸಬ್ಮಿಟ್ ಕೊಟ್ಟಿದ್ದೀನಿ. ಸೊ ಈಗ ಸ್ಕಿನ್ನರ್ ಸೇವ್ ಆಯಿತು. ಈಗ ನಾನು ಬ್ಯಾಕ್ ಟೆಸ್ಟ್ ಮಾಡ್ಬೋದು. ಬ್ಯಾಕ್ ಟೆಸ್ಟ್ ಮಾಡಿದ್ರೆ ನೋಡಿ, ಇದಿಷ್ಟು ಟ್ರೇಡ್ಸ್ ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ, ಈ ಎಲ್ಲ ಟ್ರೇಡ್ಸ್ ನಿಮಗೆ ನಿನ್ನೆದು ಮೊನ್ನೆದು ಲಾಸ್ಟ್ ಆಲ್ಮೋಸ್ಟ್ ನನಗೆ ಎಷ್ಟು 9 ಮಂತ್ಸ್ ಡಾಟಾ ನಿಮ್ಗೆ ಇಲ್ಲಿ ಪಾಪಪ್ ಆಗುತ್ತೆ. ಇದು ಫ್ರೀಯಾಗಿ, ನೀವು ಯಾವುದೇ ಥರದ ಪೇ ಮಾಡೋ ಅವಶ್ಯಕತೆ ಇಲ್ಲ. ಇದಿಷ್ಟು ಡಾಟಾ, ಇಷ್ಟು ಈ ಲೆವೆಲ್ ಆಫ್ ಡಾಟಾ ಚಾರ್ಟಿಂಗ್ ಕೊಡ್ತಾ ಇದ್ದಾರೆ ಅಂತಂದರೆ ಸ್ನೇಹಿತರೆ, ರಿಯಲಿ it's great thing. ಯಾಕಂತಂದರೆ ನೀವು ಬೇರೆ ಕಂಟ್ರಿ ಅಥವಾ ಬೇರೆ ಕಂಟ್ರೀಸಲ್ಲಿ ಬೇರೆ ಸೆಗ್ಮೆಂಟ್ಸಲ್ಲಿ ಚೆಕ್ ಮಾಡಿ ಡಾಟಾ ತುಂಬ ಕಾಸ್ಟ್ಲಿ ಆಗಿರುತ್ತೆ. ಈ level of back testing with free scanners ಯಾರೂ ಕೊಡಲ್ಲ, ಪ್ರತಿಯೊಂದು ಪೇಯ್ಡ್ ಪೇಮೆಂಟಲ್ಲಿ ಇರುತ್ತೆ. ಬಟ್ ನಮ್ಗೆ ಇದೆಲ್ಲ ಇಷ್ಟೆಲ್ಲ ಡಾಟಾ ಇಷ್ಟೆಲ್ಲ ಸ್ಕಿನ್ನರ್ಸ್ ಫ್ರೀಯಾಗಿ ಸಿಗ್ತಾ ಇದೆ ಅಂದರೆ ರಿಯಲಿ we are great, ಅದೃಷ್ಟ ಮಾಡಿರಬೇಕು. ಸೊ ಇದಿಷ್ಟು ಡಾಟಾ ನಮ್ಗೆ ಸಿಕ್ತು. ಸೊ ಈ ಡಾಟಾನ ನಾನು ಬ್ಯಾಕ್ ಟೆಸ್ಟ್ ಮಾಡಬೇಕು. ಅವಾಗ ನೀವೇನು ಮಾಡ್ಬೇಕಂತಂದ್ರೆ ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ ನೋಡಿ ಸ್ನೇಹಿತರೆ, ಡೌನ್ಲೋಡ್ CSV ಅಂತ. ಸೊ ಡೌನ್ಲೋಡ್ ಮತ್ತೆ ನಿಮ್ಗೆ ಎಕ್ಸೆಲ್ ಶೀಟ್ ಡೌನ್ಲೋಡ್ ಆಯ್ತಾ, ಅದನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ನೋಡಿ ಹಿಂಗಿದ್ರೆ ಡಾಟಾ ಸಿಗುತ್ತೆ ನೋಡಿ, ನಿಮಗಿದೆ ಡೇಟ್ ವೈಸು ಡಾಟಾ ಸಿಗುತ್ತೆ. ಸೊ ನೀವು ಈ ಯಾವ್ದಾದ್ರು ಸ್ಟಾಕ್ನ ಇಲ್ಲಿ ಬಂದಿದ್ದೇವಲ್ಲ ಸ್ಟಾಕ್ಸು, ಈ ಸ್ಟಾಕ್ಸ್ ಯಾವ್ದಾದ್ರು ಸ್ಟಾಕ್ನ ನೀವು ತಗೊಂಡು ಬ್ಯಾಕ್ ಟೆಸ್ಟ್ ಮಾಡ್ಬೋದು. ಇಲ್ಲ ಫಾರ್ ಎಕ್ಸಾಂಪಲ್ ನಿಮ್ಗೆ ಇನ್ನೂ ಒಂದಷ್ಟು ಕ್ವರೀಸ್ ಇರುತ್ತೆ, ನಾನು ಮಾರ್ಕೆಟ್ ಕ್ಯಾಪ್ ಮೇಲೆ ಹೋಗಬೇಕು, ಇಲ್ಲ ನಿಫ್ಟಿ 50 ಮೇಲೆ ಹೋಗಬೇಕು, ಇಲ್ಲ ನಿಫ್ಟಿ 500 ಮೇಲೆ ಹೋಗಬೇಕು, ಆ ಎಲ್ಲ ಕಂಡೀಷನ್ಸ್ ನೀವು ಆ್ಯಡ್ ಮಾಡ್ಕೋಬೋದು. ಅದೇ ಸ್ಕಿನ್ನರ್ಗೆ ಹೋಗ್ಬಿಟ್ಟು ನೀವು ನಿಮ್ಗೆ ಇನ್ನೂ ಏನೇನು ಕಂಡೀಷನ್ಸ್ ಬೇಕೋ ಮೋಡಿಫೈ ಮಾಡ್ಕೋಬೋದು. ಬೇಸಿಕಲಿ ನಾನು ಮಾಡುವಂಥ ನಂದು ಇನ್ನೊಂದು ಫೇವ್ರೇಟ್ ಕಂಡೀಷನ್ ನಾನು ಯಾವಾಗ ಆ್ಯಡ್ ಮಾಡೋದಂದರೆ ಮಾರ್ಕೆಟ್ ಕ್ಯಾಪ್ ಅಂತ ತೊಗೊತೀನಿ. Market cap, so market cap ಬಂದು ಮಾರ್ಕೆಟ್ ಕ್ಯಾಪು ಗ್ರೇಟರ್ ದೆನ್, ಓಕೆನಾ, ಗ್ರೇಟರ್ ದೆನ್ ನಂಬರ್ ತೊಗೊತೀನಿ, ಇಲ್ಲಿ 250 ಕೊಡ್ತೀನಿ. ಸೊ ಇದರ ಅರ್ಥ ಏನಪ್ಪ ಅಂದರೆ ಮಾರ್ಕೆಟ್ ಕ್ಯಾಪ್ ಬಂದು 250 ಕೋಟಿಗಿಂತ ಜಾಸ್ತಿ ಇರಬೇಕು. ಅದು 1000 ಇರ್ಬೋದು, 2000, 1 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ, ಎಷ್ಟು ಬೇಕಾದ್ರೂ ಇರ್ಬೋದು. ಬಟ್ 250 ಕೋಟಿಗಿಂತ ಕೆಳಗಡೆ ಇರಬಾರ್ದು, ಓಕೆನಾ. ಸೊ ಅದು ನಾನು ಯೂಸ್ ಮಾಡೋದು 250 ಇಲ್ಲ 1000, ಎರಡಲ್ಲಿ ಒಂದು ಕಂಡೀಷನ್ ನಾನು ಯೂಸ್ ಮಾಡ್ತೀನಿ ನೋಡಿ. ಅವಾಗ ನಾವು ನೋಡಿದಾಗ ಬರೀ 4 ಸ್ಟಾಕ್ ನಮಗಿರೋದು, ಓಕೆನಾ. ಸೊ ಈ 4 ಸ್ಟಾಕು ಲಾಸ್ಟ್ ಒಂದು ವರ್ಷದ ಹೈ breakout ಮಾಡಿ ವಿತ್ ಅ ಬಿಗ್ ವಾಲ್ಯೂಮ್ ಅನ್ನೋದು ಕನ್ಫರ್ಮೇಷನ್ ಕೊಟ್ಟಿದೆ. ಸೊ ಈ ಥರ ಸ್ಟಾಕ್ಸಲ್ಲಿ ನಾವೇನು ಮಾಡ್ತೀವಿ, ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂದರೆ ಒಂದು ವರ್ಷ ಹೈ breakout ಮಾಡಿದಿರಾ, ಒಳ್ಳೆ ವಾಲ್ಯೂಮ್ ಬಂದಿದೆಯಾ, ಅಲ್ಲಿಂದ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದು ಮೊಮೆಂಟಮ್ ಟ್ರೇಡಿಂಗ್ ಸ್ಟ್ರಾಟಜಿ ಅಂತಲೂ ಕರಿಬೋದು, ಅಥವಾ 1 ಇಯರ್ breakout strategy ಅಂತಲೂ ಕರಿಬೋದು. ಸೊ ನಿಮ್ಗೆ ಇನ್ನೂ ನಾಲೆಜ್ ಇದ್ರೆ, ಇನ್ನೂ ಅಡ್ವಾನ್ಸ್ ಸ್ಕ್ಯಾನರ್ಸ್ ನೀವು ಆ್ಯಡ್ ಮಾಡ್ಬೇಕಂದ್ರೆ ಇದಕ್ಕೆ ಇಂಡಿಕೇಟರ್ಸ್ ಕೊಡ್ಬೋದು, ಹೆಲ್ದಿನೆಸ್ ಬೋಲಿಂಜರ್ ಬ್ಯಾಂಡ್ ಕೊಡ್ಬೋದು, ಹೆಲ್ದಿನೆಸ್ RSI ಕೊಡ್ಬೋದು, ನೀವೇನು ಬೇಕಾದ್ರೂ ಮಾಡ್ಬೋದು. ಸೊ ಇದಿಷ್ಟು ಒಂದು ಒಳ್ಳೆ breakout ಸ್ಟ್ರಾಟಜಿನ ಬಿಲ್ಡ್ ಮಾಡೋಕ್ಕೆ ಇರಬೇಕಾಗಿರುವಂಥ ಬೇಸಿಕ್ ಕಂಡೀಷನ್ಸು. ಈಗ ನಾನು ನಿಮಗೆ ವಾಲ್ಯೂಮ್ ಆವ್ರೇಜಲ್ಲಿ ಇಲ್ಲಿ ಕನ್ವರ್ಟ್ ಮಾಡಿ ತೋರಿಸ್ದೆ. ಅಂದರೆ ಡೈಲಿ ವಾಲ್ಯೂಮು ಲಾಸ್ಟ್ 20 ದಿನದ ಆವ್ರೇಜ್ ವಾಲ್ಯೂಮ್ಗಿಂತ 5 ಟೈಮ್ಸ್ ಜಾಸ್ತಿ ಇರಬೇಕಂತ ತೋರಿಸ್ದೆ. ಬಟ್ ನಾನು ಈ ಕಂಡೀಷನ್ನ ಆಫ್ ಮಾಡ್ತೀನಿ. ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಆಫ್ ಆನ್ ಅಂತ ಇರುತ್ತೆ ಕಂಡೀಷನ್. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವಾ ಗ್ರೀನ್ ಕಲರು, ಅದ್ಮೇಲೆ ಕ್ಲಿಕ್ ಮಾಡಿದ್ರೆ ಆ ಕಂಡೀಷನ್ ಆಫ್ ಆಗೋಗಿತ್ತು. ಇವಾಗ ನೋಡಿ ರೆಡ್ ಕನ್ವರ್ಟ್ ಆಯಿತು. ಈಗ ನಾನು ಇವತ್ತಿನ ವಾಲ್ಯೂಮು ಲಾಸ್ಟ್ ಒಂದು 3 ತಿಂಗಳ ವಾಲ್ಯೂಮ್ಗಿಂತ ಜಾಸ್ತಿ ಇರಬೇಕು, ಆ ಥರ ಕಂಡೀಷನ್ನ ಕ್ರಿಯೇಟ್ ಮಾಡ್ತೀನಿ. ಅದನ್ನ ಒಂದ್ಸರಿ ಟ್ರೈ ಮಾಡೋಣ. ಈಗ ಇಲ್ಲಿ ಬಂದು ನಾನು ವಾಲ್ಯೂಮ್ ಅಂತ ತಗೊಳ್ಳಿ, volume greater than max volume, ಓಕೆನಾ, ಮ್ಯಾಕ್ಸ್ ಅಂತ ತಗೊಳ್ಳಿ. ಮ್ಯಾಕ್ಸ್ ಡ್ಯೂರೇಷನ್ ನಂಬರ್ ಇರೋದನ್ನ ವಾಲ್ಯೂಮ್ಗೆ ಕನ್ವರ್ಟ್ ಮಾಡಿ, ವಾಲ್ಯೂಮ್ಗೆ ಕನ್ವರ್ಟ್. ಸೊ ಡೈಲಿ ವಾಲ್ಯೂಮು, ಇವತ್ತಿನ ವಾಲ್ಯೂಮು ಡೈಲಿ ಮ್ಯಾಕ್ಸ್ನ 1 ಡೇ ಎಗೋ ಮ್ಯಾಕ್ಸ್ ತಗೊಳ್ಳಿ. ನಿನ್ನೆಯ ಮ್ಯಾಕ್ಸಿಮಮ್ ವಾಲ್ಯೂಮ್ ಕಮ 3 ತಿಂಗಳಿಂದ ಎಷ್ಟು ದಿನ ಬರುತ್ತೆ, ಒಂದು ತಿಂಗಳಿಗೆ 20 ದಿನ ಅಂತ ತಗೊಳ್ಳೋಣ ಟ್ರೇಡಿಂಗ್ ಡೇಸು. ಸೊ 3 ತಿಂಗಳಿಗೆ 60 ದಿನ ತಗೊಳ್ಳೋಣ. So 20 + 20 20 60, 3 months volume 60 ತಗೊಳ್ಳೋಣ. So 60 comma 1 day ago volume, 1 day ago volume ಸೊ ಇಲ್ಲಿ ಇವತ್ತಿನ ವಾಲ್ಯೂಮು ನಿನ್ನೆ ಮ್ಯಾಕ್ಸಿಮಮ್ ವಾಲ್ಯೂಮ್ ಅಥವಾ ಲಾಸ್ಟ್ 60 ದಿನದ ಮ್ಯಾಕ್ಸಿಮಮ್ ವಾಲ್ಯೂಮ್ಗಿಂತ ಜಾಸ್ತಿ ಇರಬೇಕು. ಸೊ ಅದು ಒಂದು ಈ ಕಂಡೀಷನ್ನ ನಾವು ಕ್ರಿಯೇಟ್ ಮಾಡಿದ್ದು, ಓಕೆನಾ? ಸೊ ಈಗ ರನ್ ಕೊಡೋಣ. ರನ್ ಕೊಟ್ಟಾಗ ನಮಗೆ ಸಿಕ್ತು 5 ಸಿಕ್ತು. ಆವ್ರೇಜ್ ವಾಲ್ಯೂಮ್ 5 ಪಟ್ಟು ಆವ್ರೇಜ್ ವಾಲ್ಯೂಮ್ ಮಾಡಿದಾಗ ನಮಗೆ 4 ಸಿಕ್ತು. ಇವತ್ತಿನ ವಾಲ್ಯೂಮು ಲಾಸ್ಟ್ 3 ತಿಂಗಳು ವಾಲ್ಯೂಮ್ಗಿಂತ ಜಾಸ್ತಿ ಇರಬೇಕು ಅಂತ ನಾವು ಕ್ಲಿಕ್ ಮಾಡಿದಾಗ ನಮಗೆ 5 ಸ್ಟಾಕ್ ಸಿಕ್ತು, ಓಕೆನಾ? ಸೊ ಎರಡು ಕಂಡೀಷನು ಬೆಸ್ಟೇ. ನಾನು ಈ ಎರಡು ಕಂಡೀಷನ್ ಯೂಸ್ ಮಾಡ್ತೀನಿ, ಬೆಸ್ಟ್ ಕಂಡೀಷನ್ಸು. ಬಟ್ ನಾನು ಜಾಸ್ತಿ ಹೋಗೋದು ಆವ್ರೇಜ್ ವಾಲ್ಯೂಮ್ ಕಡೆ, ಓಕೆನಾ? ಸೊ ಆವ್ರೇಜ್ ವಾಲ್ಯೂಮ್ ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡುತ್ತೆ ಡೈಲಿ ಮ್ಯಾಕ್ಸಿಮಮ್ ವಾಲ್ಯೂಮ್ಗಿಂತ. ಬಟ್ ಎರಡು ಅಕ್ಯುರೇಸಿ ವೈಸು ಎರಡು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮಾರ್ಕೆಟಲ್ಲಿ. ನೀವು ಬೇಕಾದ್ರೆ ಎರಡನ್ನೂ ಸೇವ್ ಮಾಡಿಕೊಂಡು ಇದನ್ನ ಆಫ್ ಮಾಡಿ ಇದನ್ನ ರನ್ ಮಾಡ್ಕೊಳ್ಳಿ, ಒಂದ್ಸರಿ ಟೆಸ್ಟ್ ಮಾಡಿ. ಇವಾಗ ಮತ್ತೆ ಇದನ್ನ ಆಫ್ ಮಾಡಿ ಇದನ್ನ ರನ್ ಮಾಡಿ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಆ ಥರನೂ ಮಾಡ್ಬೋದು. ಅಷ್ಟು ಈಸಿಯಾಗಿ ನಮಗೆ ಯೂಸರ್ ಫ್ರೆಂಡ್ಲಿ ಸಾಫ್ಟ್ವೇರ್ನ ಬಿಲ್ಡ್ ಮಾಡಿ ಕೊಟ್ಟಿದ್ದಾರೆ ಚಾರ್ಟಿಂಗ್ ಅವರು. ಸೊ ಇದಿಷ್ಟು ಕಂಪ್ಲೀಟ್ breakout strategy. ನಾವು ಈ ಸ್ಟಾಕ್ನ ಯಾವಾಗ ನಾವು ಎಂಟ್ರಿ ತಗೊಳಕ್ ತಗೊಂತೀವಿ ಅಂತಂದ್ರೆ ಬಿಫೋರ್ ಮಾರ್ಕೆಟ್ ಕ್ಲೋಸಸ್. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ 9:15 ಲೈವ್ ಮಾರ್ಕೆಟ್ ಶುರುವಾಗುತ್ತೆ, 9:45, 10 o'clock, 11, 12, 1 o'clock, 2 o'clock ಅಂತ ಬಂದು ಆಲ್ಮೋಸ್ಟ್ 3 ಮೇಲೆ ಆಫ್ಟರ್ 3 PM ಅಂತ ತಗೊಳ್ಳೋಣ. ಸೊ ಆಫ್ಟರ್ 3 PM ನಾವೇನು ಮಾಡ್ತೀವಿ, ಇವಾಗ ನಾನು ಏನು ಹೇಳ್ಕೊಟ್ನಲ್ವಾ ಆ ಸ್ಕ್ಯಾನರ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಆ್ಯಂಡ್ ಈ ಸ್ಟಾಕ್ಸ್ ಇಲ್ಲಿ ಪಾಪಪ್ ಆಗುತ್ತಲ್ವಾ ಸ್ಟಾಕ್ಸು. ಸೊ ಈ ಸ್ಟಾಕ್ಸಲ್ಲಿ ನಾವು ಒಂದು healthiness of the breakout to candle stick ಎಲ್ಲ ಚೆಕ್ ಮಾಡಿಕೊಂಡು, ವಾಲ್ಯೂಮ್ ಕ್ಯಾಂಡಲ್ನ ಚೆಕ್, ವಾಲ್ಯೂಮ್ ಬಾರ್ನ ಚೆಕ್ ಮಾಡಿಕೊಂಡು ನಾವು ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಅಲ್ಲಿಂದ ನೆಕ್ಸ್ಟ್ ಒಂದು 10-15 ದಿನದಲ್ಲಿ ನಾವು ಒಂದು ಒಳ್ಳೆ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದಿಷ್ಟು complete 52 weeks high breakout strategy. Thank you for watching. ನಿಮಗೆ ಈ ವಿಡಿಯೋ ಬಗ್ಗೆ ಏನೇ ಕ್ವರೀಸ್ ಇದ್ರು, ಏನೇ ಕ್ವಶನ್ಸ್ ಇದ್ರು, ಚಾರ್ಟಿಂಗ್ ಅಥವಾ ನಾವು ಡಿಸ್ಕಸ್ ಮಾಡುವಂಥ ಸ್ಟ್ರಾಟಜಿನಲ್ಲಿ ನೀವು ಕಾಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವಶನ್ಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವಶನ್ಸ್ಗೆ ನಾವು ಉತ್ತರ ಕೊಡ್ತೀವಿ. ನೆಕ್ಸ್ಟ್ ಇದೇ ಥರ ನೆಕ್ಸ್ಟ್ ವಿಡಿಯೋನಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಒಂದು ಇನ್ಫಾರ್ಮೇಟಿವ್ ವಿಡಿಯೋ ವಿತ್ ಒಳ್ಳೆ ಸ್ಟ್ರಾಟಜಿನಲ್ಲಿ ನಾವು ಒಳ್ಳೆ ಸ್ಟ್ರಾಟಜಿ ಜೊತೆಗೆ ನಾವು ಮತ್ತೆ ಭೇಟಿಯಾಗೋಣ. ಹ್ಯಾಪಿ ಟ್ರೇಡಿಂಗ್, ಒಳ್ಳೇದಾಗಲಿ.